ಈಗ ಹೇಗೆ ಮಾಡಿ ಅಂತ ಹೇಳಿದ್ರೆ, ಎಕ್ಸಾಂಪಲ್ ಮಹಾದೇವಪುರ ಕ್ಷೇತ್ರ, ಪಕ್ಕದ ಕ್ಷೇತ್ರದ ವೋಟರ್ಸ್ನೆಲ್ಲ ಇಲ್ಲಿ ಎನ್ರೋಲ್ ಮಾಡಿಸ್ಬಿಟ್ಟಿದ್ದಾರೆ.
ಅಂದ್ರೆ ಡಬ್ಲಿಂಗ್ ಆಗೈತೆ.
ಆ ಡಬಲ್ ವೋಟ್ ಮಾಡೋದ್ರ ಮೂಲಕ ಅದು ಮಾಡ್ಬೇಕಂದ್ರೆ ಅಲ್ಲಿ ಆಫೀಸರ್ ಒಪ್ಪಿಗೆ ಕೊಡಬೇಕು, ಎಲೆಕ್ಷನ್ ಕಮಿಷನ್ ಒಪ್ಪಿಗೆ ಕೊಡಬೇಕು. ಹಾ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಹೇಗೆ ಮಾಡಿ ಅಂತ ಹೇಳಿದ್ರೆ, ಇವಾಗ ನಲ್ವತ್ತು ಸಾವಿರ ಎನ್ರೋಲ್ ಮಾಡಿಸಿದ್ದಾರೆ. ಅದು ಮಾಡೋ ಮುಂಚೆ ಎಲೆಕ್ಷನ್ ಕಮಿಷನ್ ಸಂಪೂರ್ಣವಾಗಿ ನೋಡ್ಬೇಕಾಯ್ತು, ಅದೇನು ನೋಡಿಲ್ಲ ಅವರು. ಎಲೆಕ್ಷನ್ ಕಮಿಷನ್ ಕಣ್ಮುಚ್ಕೊಂಡು ನಲ್ವತ್ತು ಸಾವಿರ ಓಟನ್ನ ಎರಡೂ ಕಡೆ ವೋಟಿಂಗ್ ಮಾಡೋ ರೀತಿಯಲ್ಲಿ ಮಾಡಿಬಿಟ್ಟಿದ್ದಾರೆ. ಈಗ ಮಹಾದೇವಪುರಲ್ಲಿ ಓಟಿಂಗ್ ಇರುತ್ತೆ, ಪಕ್ಕದ ಕಾನ್ಸ್ಟಿಟ್ಯೂನ್ಸಿ ಓಟಿಂಗ್ ಇರುತ್ತೆ. ಯಾಕೆ ಎರಡು ಕಡೆ ಇವತ್ತು ಏನು ಶಾಯಿ ಹಾಕೊಂಡು ತೆಗೆದ್ಬಿಟ್ಟು ಎರಡು ಕಡೆ ವೋಟ್ ಮಾಡ್ತಾರೆ, ಮಾಡ್ಬೋದು ಓಟು. ಸೊ ಅದಕ್ಕೆ ಸಂಪೂರ್ಣವಾಗಿ ಎಲೆಕ್ಷನ್ ಕಮಿಷನ್ ಸ್ಟ್ರಿಕ್ಟ್ ಆಗಿ ಹ್ಯಾಂಡಲ್ ಮಾಡಲಿಲ್ಲ, ಬಿಟ್ಬಿಟ್ರು ಅವರು. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿ ಕೇಂದ್ರದಲ್ಲೂ ಇದೆ, ರಾಜ್ಯದಲ್ಲೂ ಇದೆ ಅಂತ ಅದು ಅದನ್ನು ಅದನ್ನು ಮಾಡ್ತಾರೆ. ಸಿ ವೇರ್ ಈಗ ವೋಟರ್ ಲಿಸ್ಟ್ ಅಲ್ಲಿ ಬಂದ ಮೇಲೆ he have got every right to vote. ಯಾವುದು ಅರ್ಥ ಆಯ್ತಾ? ಇವಾಗ ಎಲೆಕ್ಷನ್ ಎಲೆಕ್ಷನ್ ಕಮಿಷನ್ ಅವರು ಕಂಟ್ರೋಲ್ ಮಾಡುವಾಗ ಈ ಶಾಯಿ ಕಂಟ್ರೋಲ್ ಮಾಡೋಕೆ ಎಷ್ಟು ಕಷ್ಟ ಹೇಳಿ. ಅದರಿಂದ ಇದು ಇದು ನಿಖರವಾಗಿ ಚರ್ಚೆ ಮಾಡಿ ಅದನ್ನ ಸಾಕಷ್ಟು ರಾಹುಲ್ ಗಾಂಧಿ ಅವರು ಹಲವಾರು ಈ ವಿಶೇಷವಾಗಿ ಸೆಂಟ್ರಲ್ ಕಾನ್ಸ್ಟಿ ಕರ್ನಾಟಕದಲ್ಲಿ ಸೆಂಟ್ರಲ್ ಕಾನ್ಸ್ಟಿಟ್ಯೂನ್ಸಿ ತಗೊಂಡು ಸುಮಾರು ಆರು ತಿಂಗಳು ಏಳು ತಿಂಗಳು ಎಲ್ಲ ಬೂತ್ಗಳು ವೆರಿಫೈ ಮಾಡಿ ಬರುವಾಗ ಮಾತ್ರ ಇದನ್ನು ಹೋರಾಟಕ್ಕೆ ನಾವು.